ಹಾಂ ರೀ.
ಈ ಕಡೆ ಬರ್ರಿ.
ಬರ್ರಿ ನೋಡುವ ಮನೆ.
ತಗೊಳ್ ತಗೊಳ್ ಮನೆ.
ಬ್ಯಾಗ್ ಅಲ್ಲಿ ಒಳಗೆ ಇಡ್ರಿ. ಇದು ಮ್ಯಾಲ ತೊಗೊಂಬರ್ರಿ ಬ್ಯಾಗ್.
ಜೈ ಶ್ರೀರಾಮ್. ಚೆನ್ನಾಗಿದ್ದೀರಾ? ರಾತ್ರಿ ನೀವು ತುಂಬ ತೊಂದರೆ ಕೊಟ್ಟಿಲ್ಲ? ಹಾಂ. ಜಯ ರಾಘವೇಂದ್ರಾಯ ಸತ್ಯಧರ್ಮರಾಯ ಚ ಭಜತಾಂ ಕಲ್ಪವೃಕ್ಷಾಯ. ಬೇರೆ ಬೆಳಗ್ಗೆ ಇದನ್ನ ಮಾಡೋಣ ಅಂತ.
ಸರಿ.
ದೇವ್ರ ಮನೆ.
ದೇವ್ರ ಮನೆ.
ಇದನ್ನಿಟ್ಟು ದತ್ತ ಇಟ್ಬಿಡೋಣ. ಸರಿ. ಚೆನ್ನಾಗಿದೇನಮ್ಮ? ಅದ್ಭುತವಾಗಿದೆ. ಅಲ್ಲ, ಇಲ್ಲೇನಾ ದೇವ್ರ ಮನೆ?
ಅಲ್ವಾ, ಲೈಟ್ ಹಾಕೋದಿತ್ತು.
ಲೈಟ್ ಹಾಕ್ರಲ್ಲ.
ಈ ಕಡೆ.
ಸೊ ನಾಳೆ ಸತ್ಯನಾರಾಯಣ ಪೂಜೆಗೆ ರೆಡಿ ಮಾಡ್ತಾ ಇದ್ದೀರಾ? ಈ ಬೆತ್ತ ಇಲ್ಲಿ ಇಟ್ಬಿಡೋಣ ಇವಾಗ.
ಎಲ್ಲಿ?
ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಹಾಂ.
ಅಲ್ಲೇ ನಾವು ರೆಡಿ.
ನೀವು ಕಟ್ತೀರಿ.
ಟೈಮ್ ಎಷ್ಟಾಯ್ತು?
ಯಾರು ಇದು ಮಾಡೋಣ.
ಎಲ್ಲಿದೆ?
ವಾಚ್.
ಈಚೆ ಕಡೆ, ಈಚೆ ಕಡೆ. ಹಾಂ.
3:40. 3:40. 3:40. ಅಯ್ಯೋ, ಈ ಟೈಮಲ್ಲಿ ತೊಂದರೆ ಕೊಟ್ಟೆ ಅನ್ಸುತ್ತೆ ಸುಮ್ಮನೆ. ಬರಮ್ಮ. 3:40 ಈ ಟೈಮಲ್ಲಿ ಬಂದು. ಹಾಂ? ಏನಮ್ಮ? ಹ್ಞೂ ಹ್ಞೂ ಆಯ್ತಮ್ಮ, ಇರಲಿ. ನಾವು ಮಲ್ಕೊಂಡು ಇದನ್ನ ಆಫ್ ಮಾಡ್ಬಿಡು. ಮಲ್ಕೊಂಡು. ಬೆಳಗಿನ ಜಾವ, ಬೆಳಗ್ಗೆ 4 ಗಂಟೆ ಇದೆ. ಎಷ್ಟು? 3:40.
ಇಲ್ಲಿ ಮೇಲ್ಗಡೆ ಬತ್ತಲೆ 4 ಗಂಟೆ ಆಗಿದೆ. 4 ಗಂಟೆ ಆದ್ರೂ ಕಾಯ್ತಾ ಇದ್ದಾರೆ. ಇದು ಏನಪ್ಪ ರಾಯರೇ, ಇವ್ರಿಗೆ ದೊಡ್ಡ ಪವಾಡಾಗಿದೆ. ಮದುವೆಯಾಗಿ 4 ವರ್ಷ ಆಗಿದೆ, ಮಕ್ಕಳಾಗಿದ್ದಿಲ್ಲ, ಸಂತಾನ ಭಾಗ್ಯ. ಅವತ್ತು ನಾನು ಕೇದಾರ್ನಾಥ್ ಹೋಗುವಂಥ ಸಂದರ್ಭದಲ್ಲಿ ಬಂದಿದ್ದರು. ಗುರು ರಾಘವೇಂದ್ರ ಸ್ವಾಮಿಯವರ ಬೆತ್ತವನ್ನು ಕೊಟ್ಟೆ, ರಾಯರಿಗೆ ಭಕ್ತಿಯಿಂದ ಪೂಜೆ ಮಾಡಿ ಅಂತ ಹೇಳ್ಕೊಟ್ಟೆ. ನಾನೇನು ಪವಾಡ ಪುರುಷ ಅಲ್ಲ ಇಲ್ಲಿ, ನಾನು ನಿಮ್ಮ ಹಾಗೆ ಮನುಷ್ಯ. ಅವತ್ತು ಪೂಜೆ ಮಾಡಿದರು. ಇವತ್ತು ಗುರು ರಾಘವೇಂದ್ರ ಸ್ವಾಮಿಯವರು ಫಲವನ್ನು ಕೊಟ್ಟರು. ಅಷ್ಟಕ್ಕೆ ರಾತ್ರಿ 4 ಗಂಟೆ ಆಗಿದೆ. 4 ಗಂಟೆ ಆದರೂ ಇಷ್ಟೊಂದು ಕಾಯ್ತಾ ಇದ್ದಾರಲ್ವ ಬೆಳಗಿನ ಜಾವದಲ್ಲಿ. ರಾಯರು ನೋಡಿ ಎಷ್ಟು ಈಗಿದ್ದವ್ರನ್ನ ಈಗೂ ಮಾಡ್ತಾರೆ, ಈಗಿದ್ದವ್ರನ್ನ ಈಗೂ ಮಾಡ್ತಾರೆ. ರಾಯರನ್ನ ನಂಬಿ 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 ಕೆಟ್ಟವರು ಯಾರೂ ಇಲ್ಲ. ಭಕ್ತಿಯಿಂದ ಪೂಜೆ ಮಾಡಿ ರಾಯರಿಗೆ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ. ಮಾತೇ ಬರ್ತಿಲ್ಲ ನನಗೆ. ಎಲ್ಲರಿಗೂ ಒಳ್ಳೇದಾಗಲಿ. ರಾಯರನ್ನ ನಂಬ್ರಿ, ಭಕ್ತಿಯಿಂದ ಪೂಜೆ ಮಾಡಿ, ನೀವು ಅಂದುಕೊಂಡಿದ್ದೆಲ್ಲ ಯಶಸ್ವಿಯಾಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಇಲ್ಲಿ ನಾನು ದೇವರು ಅಲ್ಲ, ಗುರುಗಳು ಅಲ್ಲ, ಆದರೆ ರಾಯರನ್ನ ನಂಬ್ರಿ. ನಾನು ನಿಮ್ಮ ಹಾಗೆ ಮನುಷ್ಯ. ರಾಯರನ್ನ ನಂಬಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಖಂಡಿತ ನಿಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳುತ್ತಾ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಬಾ ಬಾ ನನ್ನ ತಾಯಿ, ಬಾ ಬಾ. ಇದು ಮಗನ ಮೇಲೆ ಪ್ರೀತಿ ನೋಡಿ, ಮೊಮ್ಮಗನ ಮೇಲೆ.
ನಿಂದ್ರ, ನಿಂದ್ರ, ನೀ ನಿಂದ್ರ.
ಚೇಂಜ್ ಹೌದು.
ಅದೇ.
ಕಾಯಿ ಕೊಡ್ರಿ.
ಜೈ ರಾಘವೇಂದ್ರ.
ರಾಯರು ಬೈದಿರ್ತಾರಲ್ಲ. ತಗೋ.
ಇಸ್ಕೊ, ಅಲ್ಲ, ಇಸ್ಕೊ ಇಸ್ಕೊ ಇಸ್ಕೊ. ಅಲ್ಲ, ಸಾರಿ ಸಾರಿ ಇಸ್ಕೊ. ಹಾಂ,
ಸಾರಿ
ಇದು ಸೈಡಲ್ಲಿ ಇಡಮ್ಮ ಆ ಕಡೆ.
ಸರಿ.
ಇದನ್ನ ಖರ್ಚು ಮಾಡ್ಕೋ, ಇಟ್ಕೊಳ್ಳಿ. ಹಾಂ, ಬರ್ರಿ.
ಶ್ರೀಮತಿ ಅವರೇ, ಸರಿ. ಒಂದು 5 ನಿಮಿಷ ಇಟ್ಕೊಳ್ಳಮ್ಮ. 24 ಗಂಟೆ ಒಳಗಡೆ ಹರಿಯೋ ನೀರಿಗೆ ಹಾಕ್ಬೇಕಿದೆ, ಆಯ್ತಾ? ಇವಾಗ ಹಾಕೊಳ್ಳಿ, ಯಾಕಂದ್ರೆ ನಿಮ್ಮ ಯಜಮಾನ್ರು ಹಾಕಿದ್ದಾರೆ. 24 ಗಂಟೆ ಒಳಗಡೆ ಹರಿಯೋ ನೀರಿಗೆ ಹೋಗಿ ಬಿಟ್ಟು ಬರಬೇಕು, ಆಯ್ತಾ? ಒಳ್ಳೇದಾಗಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ರಾಯರನ್ನ ನಂಬಿ ಒಂದು ಹೆಜ್ಜೆ ಮುಂದೆ ಹಾಕಿದರೆ ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರು ತುಂಬಾ ಕಷ್ಟಪಟ್ಟಿದ್ದಾರೆ. ಯಾರಿಗೋಸ್ಕರ ಕಷ್ಟಪಟ್ಟಿದ್ದಾರೆ? ನಮ್ಮ ನಿಮ್ಮೆಲ್ಲರ ಪ್ರೀತಿಗೋಸ್ಕರ. ಅಯ್ಯೋ, ಏನಮ್ಮ ನೀನು?
ಬಾಪ, ಇಲ್ಲಿ ಬಾ. ಬಾ, ನಮಸ್ಕಾರ ಮಾಡು, ನಮಸ್ಕಾರ ಮಾಡು.
ಇದನ್ನ ಖರ್ಚು ಮಾಡ್ಕೋಬಾರ್ದು, ಇದನ್ನ ಖರ್ಚು ಮಾಡ್ಕೋಬಾರ್ದು. ನಿಮ್ಮ ಹತ್ರ ಇಟ್ಕೊಂಡ್ಬಿಡಿ ಅದನ್ನ. ಖರ್ಚು ಮಾಡ್ಕೋಬಾರ್ದು, ನಿಮ್ಮ ಹತ್ರ ಇಟ್ಕೊಳ್ಳಿ ಅದನ್ನ.
ಅಪ್ಪು, ಇಲ್ಲಿ ನಿಂದ್ರು. ಅವ್ರ ಮಗ ನೋಡ್ರಿ.
ಹೌದಾ? ಯಾರು ಮಗ? ಹೌದಾ? ನಿಮ್ಮ ಅದೃಷ್ಟ. ಆಯ್ತು, ಒಂದನ್ನು ಕೊಡಿಲ್ಲ ನನಗೆ. ಯಾವನ್ ತಿಂತೀನಿ ಇದರಲ್ಲಿ? ಇದು ತಿಂತೀಯಾ?
ನಿಂಗೇನು ಇಷ್ಟ?
ನಿಂಗೆ ಯಾವನ್ ಇಷ್ಟ? ಇದು ಬೇಕಾ, ಇದು ಬೇಕಾ, ಇದು ಬೇಕಾ? ಆರೆಂಜ್ ಇಷ್ಟ ನೋಡಪ್ಪ. ಇದನ್ನ ನೀನು ತಿನ್ಬೇಕು, ಯಾರಿಗೂ ಕೊಡಬಾರ್ದು. ಕನ್ನಡ ಬರ್ತಾ? ಮತ್ತೆ ಮಾತಾಡು.
ಮಾತಾಡು.
ಇದು ನೀನು ತಿನ್ಬೇಕು, ಆಯ್ತಾ? ರಾಯರನ್ನ ನಂಬಿ ಒಂದು ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ಅವರು. ರಾಯರು ನಮಗೋಸ್ಕರ ತುಂಬಾ ಕಷ್ಟಪಟ್ಟು ಇವತ್ತು ಬೃಂದಾವನದಲ್ಲಿ ಪ್ರತಿಯೊಬ್ಬರು ನಾವೆಲ್ಲರೂ ಮಕ್ಕಳು. ನೀವು ಭಕ್ತಾದಿಗಳಂತ ಹೇಳ್ತಾ ಇಲ್ಲ, ನೀವೆಲ್ಲರೂ ನನ್ನ ಮಕ್ಕಳು. ನಿಮ್ಮ ಕಷ್ಟಗಳಿಗೆಲ್ಲ ಹೇಳಿ, ರಾಯರಿದ್ದಾರೆ ಅಂತ ಹೇಳಿ, ಸದಾ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ರಾಯರನ್ನ ನಂಬಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ನೆಕ್ಸ್ಟ್ ಇಯರು ಶ್ರಾವಣ ಅಲ್ಲ, ನೆಕ್ಸ್ಟ್ ಇಯರ್ ಶ್ರಾವಣದೊಳಗಡೆ ನೀವು ಎಲ್ಲ ಕುಟುಂಬದವರು ಜೊತೆ ಸೇರಿಕೊಂಡು ಮಂತ್ರಾಲಯಕ್ಕೆ ನೀವು ಹೋಗಿ ಬರ್ತೀರಾ, ಆಯ್ತಾ? ಆಯ್ತು, ಒಳ್ಳೇದಾಗಲಿ. ಈ ಸಲ ನಿಮ್ಮ ಗಂಡು ಮಗು ಹುಟ್ಟಿದ ಮೇಲೆ ನನಗೆ ನಾಮಕರಣಕ್ಕೆ ನನ್ನ ಕರಿಬೇಕು. ಹಳೆಯ ಹುಟ್ಟಿದಾನೆ, ಬೆಳ್ಳಿ ಕಡೆಗೆ ತಗೊಂಬ ಅಂತ ಹೇಳ್ಬೇಕು ನನಗೆ ನೀವು, ಆಯ್ತಾ? ಒಳ್ಳೇದಾಗಲಿ.
ಇದರಲ್ಲಿ ಏನು?
ನಮ್ಗೇನಿಲ್ಲ, ನಾವೇನು
ಒಂದ್ಸಲ.
ಇಲ್ಲ, ಹೋಲ್ಡ್ ಮಾಡ್ರಿ ಅಷ್ಟೇ.
ಮಾಡಿದ್ದೀನಿ, ಮಾಡಿ. ಅದೇ ಸರಿ ಹೊಂಟಾಡಿ.
ಹುಷಾರು ಬರಮ್ಮ.
ಅಪ್ಪು, ತಿನ್ನೋಪ್ಪ ಅದು.
ನಿಧಾನವಾಗಿ.
ಹಾ.
ಹಾ, ಕಟ್ಟ.
ಅಂದ್ರೆ ನಾವು ಮೇಲೆ ನಡೆದಾಡ್ತೀವಿ ಅದು ನಡೆಯುತ್ತೆ.
ಎಲ್ಲಿ? ಇಲ್ಲಿ ನಡೀತಿ, ನಡೀತಿ, ನಡೀತಿ. ಓ, ನಡೀತಿ. ಅಲ್ಲಿ ನಡೀತಾ? ಈ ಕಟ್ಟಿದಲ್ಲ, ಹಂಗೆ ಕಟ್ಟಬೇಕು. ಅದಕ್ಕೆ ಆಸರ ಮಾಡಬಾರ್ದು, ಅದಕ್ಕೆ ಕಟ್ಟಬಹುದು.
ಪ್ರಸಾದ.
ಸಾಕಮ್ಮ, ತಗೊಳ್ಳಿ ತಾಯಿ. ಹಾ? ನೋಡಿ, ಅದ್ಭುತವಾಗಿ.
ಯಾರು ಬಂದ್ರು? ಕರಿ ಕರಿ ಕರಿ. ಬಂದ್ರು. ಎಲ್ಲಿ ಬಂದ್ರು? ಬಂದ್ರಾ? ಎಲ್ಲಿದ್ದಾರೆ ತಾಯಿ? ಎಲ್ಲಿದ್ದಾರೆ?
ಅಲ್ಲಿ.
ಹಾಂ, ಬಾರಮ್ಮ. ಏ, ಚೆನ್ನಾಗಿದ್ದೀರಾ?
ಹ್ಞೂ.
ಹಾಂ, ಇದು ಇದೇನಿದು?
ಈ ಕಡೆ ಸರ್.
ಇದು ಕಟ್ ಮಾಡ್ಕೋಬೇಡ, ನೀನು ಹತ್ರ ಇಟ್ಕೊ. ಹಾಂ, ಕಟ್ ಮಾಡ್ಕೋಬೇಡ. ಆಯ್ತು, ಹಾಂ, ಒಳ್ಳೇದಾಗಲಿ.
ಇದು ಹೆಂಗೆ?
ಹಾಂ, ಅದೇ ಇವಾಗ ಏನಿಲ್ಲ, ನನಗೆ ಕರೆ ಮಾಡಿ ಖಂಡಿತ. ಆಫ್ ಮಾಡ್ತಾರೆ, ಅವಳು ಮಾಡಂಗೆ.
ಹ್ಞೂ.
ಬಾ.